Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಆನಂದ್ ಮತ್ತೆ ವಾಸಂತಿ ಇಬ್ರು ತಪ್ಕೊಂಡಿರ್ತಾರೆ. ಆಗ ಸಡನ್ ಆಗಿ ಅಲ್ಲಿಗೆ ಬಂದ ವಿಜಿ ಅದನ್ನ ನೋಡಿ ಕ್ಯಾರಿ ಆನ್ ಕ್ಯಾರಿ ಆನ್ ಅಂತ ವಿಜಿ ನಗ್ತಿರುವಾಗ ಸಾರಿ ಅಮ್ಮ ಆನಂದ್ ಹೇಳ್ತಾರೆ. ಆಗ ವಿಜಿ, ನಿಮ್ಮಷ್ಟೇ ಪ್ರೀತಿ ಶಂಕರ ಮತ್ತೆ ಗೌರಿ ನಡುವೆನೂ ಇದೆ. ಅವರು ಯಾವುದೋ ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿಂದ ದೂರ ಆಗಿದ್ದಾರೆ. ಆದಷ್ಟು ಬೇಗ ಅದನ್ನು ಹೋಗ್ಲಾಡಿಸ್ಕೊಂಡು ಇಬ್ರು ಒಂದಾಗ್ಲಿ ಅಂತ ನಾನು ಬಯಸ್ತೀನಿ ಅಂತ ವಿಜಯ್ ಹೇಳ್ತಾರೆ. ಹೇಳ್ದಾಗೆ ಹಾಗೆ ಆಗುತ್ತಮ್ಮ, ನೋಡ್ತಾ ಇರು ಅಂತ ಆನಂದ್ ಕೂಡ ಹೇಳ್ತಾರೆ. ಇನ್ನೊಂದ್ ಕಡೆ ಗೌರಿ ಆಫೀಸಲ್ಲಿರುವಾಗ ಅವ್ರ ಸ್ಟಾಫ್ಗಳೆಲ್ಲ ಬಂದ್ಬಿಟ್ಟು, ಮ್ಯಾಮ್ ಪೂಜೆಗೆ ಎಲ್ಲ ರೆಡಿ ಆಗಿದೆ, ಪೂಜೆ ಮಾಡೋಣವಾ ಅಂತ ಕೇಳಿದಾಗ, ಹೌದಾ ಎಲ್ಲ ರೆಡಿ ಇದೆಯಾ, ಹಾಗಾದ್ರೆ ಸರಿ ಬಂದೆ ಅಂತ ಹೇಳ್ಬಿಟ್ಟು ಶಂಕರ ಮತ್ತೆ ಗೌರಿ ಇಬ್ರು ಪೂಜೆಗೆ ಬರ್ತಾರೆ. ಹಾಗೆ ಗೌರಿ ಸ್ಟಾಫ್ ಎದುರ ಎಲ್ಲ ಬಂದ್ಬಿಟ್ಟು ಪೂಜೆಗೆ ರೆಡಿ ಇದೆಯಾ, ಪೂಜೆ ಮಾಡೋಣವಾ ಅಂತ ಹೇಳಿದಾಗ, ಮೇಡಮ್ ಅದಕ್ಕಿಂತ ಒಂದು ಮುಖ್ಯವಾದ ಕೆಲಸ ಇದೆ ಮೇಡಮ್ ಅಂತ ಹೇಳ್ಬಿಟ್ಟು ಸ್ಟಾಫ್ ಎಲ್ಲ ಮಂಡಿ ಊರಿ ಕೆಳಗಡೆ ಕೂತ್ಕೊಂಡು ಗೌರಿಗೆ ಕೈ ಮುಗಿದು ಕ್ಷಮೆ ಕೇಳ್ತಾರೆ. ನೀವು ನನಗೆ ಯಾಕೆ ಕೈ ಮುಗಿತಾ ಇದ್ದೀರಾ, ದೇವ್ರಿರೋದು ಆ ಕಡೆ, ದೇವ್ರಿಗೆ ಕೈ ಮುಗಿರಿ ಅಂತ ಗೌರಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು, ಇಲ್ಲ ಮೇಡಮ್ ಹತ್ರನೇ ಕ್ಷಮೆ ಕೇಳಬೇಕು, ಯಾಕಂದ್ರೆ ನೀವೇನಂತ ಗೊತ್ತಿದ್ರು ನಿಮ್ಮನ್ನ ನಂಬದೆ ಮೇಲೆ ನಾವು ತುಂಬಾ ಅಪವಾದ ಹೊರಿಸ್ಬಿಟ್ವಿ, ನಿಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೇ ಇಲ್ಲ, ನೀವು ಲಂಚ ತಗೊಳ್ಳಲ್ಲ ಅಂತ ಮನ್ಸು ಹೇಳಿದ್ರು, ಆ ಮಾತನ್ನ ಕೇಳ್ದೆ ನಿಮ್ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡ್ಬಿಟ್ವಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಗೌರಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಹೇಳ್ತಾ ಇದ್ದೀರಾ ನೀವೆಲ್ಲ ಅಂದಾಗ, ನಾವು ಸರಿಯಾಗಿ ಹೇಳ್ತಾ ಇದೀವಿ ಮೇಡಮ್, ಮೊದಲೇ ನಾವು ನಿಮ್ಮನ್ನ ಅರ್ಥ ಮಾಡ್ಕೋಬೇಕಾಗಿತ್ತು, ಇಷ್ಟು ದಿನ ನಾವು ನಿಮ್ ಜೊತೆ ಕಳ್ದಿದೀವಿ, ನಿಮ್ಮನ್ನ ನೋಡಿದೀವಿ, ನೀವೇನು ಅಂತ ನಮಗೀಗ ಅರ್ಥ ಆಗಿದೆ, ನಿರಪರಾಧಿ ಅಂತ ಗೊತ್ತಾದ್ಮೇಲೂ ನಾವು ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ವಿ, ಮಾತ್ರ ಬಂದು ನಾವು ಕ್ಷಮೆನೇ ಕೇಳಲಿಲ್ಲ, ನಮ್ಮಿಂದ ತಪ್ಪಾಗಿದೆ ಮೇಡಮ್, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ. ಸ್ಟಾಫ್ ಎಲ್ಲ ಹೇಳ್ತಾರೆ, ಪರವಾಗಿಲ್ಲ, ಆದ್ರೆ ನಾನು ಚಿಕ್ಕದೊಂದು ರಿಕ್ವೆಸ್ಟು, ನಾವು ಮನೇಲಿರೋದಕ್ಕಿಂತ ಜಾಸ್ತಿ ಆಫೀಸಲ್ಲೇ ಇರ್ತೀವಿ, ನಮ್ಗಳ ಮಧ್ಯೆನೇ ಬಾಂಡಿಂಗ್ ಸರಿ ಇಲ್ಲ ಅಂದ್ರೆ ಹೊರಗ್ಲವರು ನಮ್ಮೇಲೆ ಅಪವಾದ ಹೊರ್ಸಕ್ಕೆ ತುಂಬಾ ಸುಲಭ ಆಗುತ್ತೆ, ಹಾಗಾಗಿ ನಾವೇನೇ ಬಂದ್ರು ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ನೀವ್ ಹೇಳೋದ್ ಸರಿ ಮೇಡಮ್, ಹೌದು, ಆ ಮಹಾನ್ ವ್ಯಕ್ತಿ ನಮಗೆ ಎಲ್ಲ ಅರ್ಥ ಮಾಡಿಸಿದಾನೆ, ತಪ್ಪು ನಮಗೆ ಇವಾಗ ಅರ್ಥ ಆಗಿದೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದು ಈ ನಿಮ್ಮಲ್ಲಿ ಬದಲಾವಣೆ ಸಡನ್ ಆಗಿ ಯಾಕೆ ಬಂತು ಅಂತ ಗೌರಿ ಕೇಳ್ತಾಳೆ. ಹೇಳಿದ್ವಲ್ಲ ಮೇಡಮ್, ಒಬ್ಬ ಒಳ್ಳೆ ವ್ಯಕ್ತಿ ಬಂದು ನಮ್ ಕಣ್ ತೆರೆಸ್ತಾ, ನಾವು ಮಾಡಿರ್ತಿರೋ ತಪ್ಪನ್ನೆಲ್ಲ ನಮ್ ಕಣ್ಣೆದುರಿಗೆ ತೋರಿಸ್ತಾ, ಹಾಗಾಗಿ ನಾವು ನಿಮ್ಮ ಹತ್ರ ಕ್ಷಮೆ ಕೇಳ್ತಿದೀವಿ ಅಂತ ಸ್ಟಾಫ್ ಹೇಳ್ತಾರೆ. ಆಗ ಗೌರಿಗೆ ಸಡನ್ ಆಗಿ ಅವತ್ತು ಬುರ್ಕಾ ಹಾಕೊಂಬಂದು, ಅವತ್ತು ನಾನು ನಿರಪರಾಧಿ ಅಂತ ಸಾಬೀತ್ ಮಾಡಿದ್ನಲ್ಲ ಅದೇ ವ್ಯಕ್ತಿನ ಅಂತ ಗೌರಿ ಕೇಳ್ತಾಳೆ. ಹ್ಞೂ ಮೇಡಮ್, ಅದೇ ವ್ಯಕ್ತಿನೇ, ಆ ವ್ಯಕ್ತಿ ಇರೋ ತನಕ ನಿಮ್ಗೆ ಯಾವುದೇ ಅಪಾಯ ಆಗೋದಕ್ಕೂ ಬಿಡೋದಿಲ್ಲ, ಅವನೊಂಥರ ನಿಮ್ ಹಿಂದೆ ಇರೋ ಕಾಣದ ಕೈ ದೇವ್ರ ತರ, ಅವನು ಯಾವಾಗ್ಲೂ ನಿಮ್ ಸಹಾಯಕ್ಕೆ ಬಂದೇ ಬರ್ತಾನೆ, ಅವನನ್ನ ಮೀರಿ ನಿಮ್ಗೆ ಯಾರು ಯಾವ ಅಪಾಯನೂ ಮಾಡಕ್ ಸಾಧ್ಯ ಇಲ್ಲ. ಹಿಂದೆ ಇರೋ ಶಂಕರನ್ ಬಗ್ಗೆ ಹೇಳಿದಾಗ ಗೌರಿ ಅದನ್ನ ಕೇಳಿಸ್ಕೊಂಡು ವ್ಯಕ್ತಿ ಯಾರಿರ್ಬಹುದು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಈಗ ಗೌರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಯ್ತು ಈಗಾದ್ರೂ ಪೂಜೆ ಮಾಡೋಣ ಅಂತ ಹೇಳಿದಾಗ ಸ್ಟಾಫ್ ಎಲ್ಲ ಪುರೋಹಿತರನ್ನ ಕರೀತಾರೆ. ಈ ಕಂಕಣ ಇದೆ ಇಲ್ಲಿ, ಅದನ್ನ ಯಾರ್ಯಾರು ಕಟ್ಟೋ ಹಾಗಿಲ್ಲ, ಅಣ್ಣ ತಮ್ಮಂದಿರು ಇಲ್ಲ ಅಮ್ಮ ಇಲ್ಲ ಗಂಡ ಕಟ್ಬೋದು ಅಂತ ಹೇಳ್ತಾರೆ. ಪುರೋಹಿತರೆ ಅದೆಲ್ಲ ನಮಗೆ ಚೆನ್ನಾಗ್ ಗೊತ್ತು, ಅದಕ್ಕೆ ನಾವು ಫ್ಯಾಮಿಲಿ ಸಮೇತ ಬಂದಿದೀವಿ ಹೇಳ್ಬಿಟ್ಟು ಸ್ಟಾಫ್ ಎಲ್ಲ ಕಟ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಗೌರಿ ಮಾತ್ರ ಸೈಲೆಂಟ್ ಆಗಿ ನಿಂತಿರ್ತಾಳೆ. ಅಮ್ಮ ನಿನ್ಗೆ ಯಾರು ಇಲ್ವಾ ಅಣ್ಣ ತಂಗಿ, ಫ್ಯಾಮಿಲಿಯವ್ರು ಯಾರು ಬಂದಿಲ್ವಾ, ಅಟ್ಲೀಸ್ಟ್ ನಿನ್ ಗಂಡನೂ ಬಂದಿಲ್ವೇನಮ್ಮ ಅಂತ ಕೇಳಿದಾಗ ಗೌರಿಗೆ ತುಂಬಾನೇ ಬೇಜಾರಾಗುತ್ತೆ. ಎಲ್ಲ ನೋಡ್ತಾ ನಿಂತಿದ್ದ ಚುರುಮರಿ ಶಂಕರನಿಗೆ ಸನ್ನೆ ಮಾಡ್ತಾನೆ. ಶಂಕರ ಹೋಗಿ ಕೈಗೆ ಕಂಕಣನ ಕಟ್ಟೆ ಬಿಡ್ತಾನೆ. ನೋಡಿ ಗೌರಿಗೆ ಶಾಕ್ ಆಗುತ್ತೆ. ಆದ್ರೆ ಮಿಕ್ಕಿ ಸ್ಟಾಫ್ ಎಲ್ಲ ಯಾರು ನೋಡೋದಿಲ್ಲ, ಎಲ್ಲ ಅವ್ರು ಕಂಕಣ ಕಟ್ಟೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಪುರೋಹಿತರು ಪೂಜೆ ಮಾಡ್ತಾರೆ. ಪೂಜೆ ಮುಗಿದಿದ ತಕ್ಷಣ ಕೋಳಿ ಚುರುಮರಿ ಶಂಕರ ಅಲ್ಲಿಂದ ಹೊರಡ್ತಾರೆ. ನೋಡ್ಬಿಟ್ಟು ಗೌರಿಗೆ ಒಂಥರ ಆಗ್ತಾ ಇರುತ್ತೆ. ಆದ್ರೂ ಕೂಡ ಅವ್ರನ್ನ ತಡೆಯೋದಿಲ್ಲ. ಅಣ್ಣ ಅಣ್ಣ ಏನಣ್ಣ ಪೂಜೆ ಮುಗ್ದಿದ ತಕ್ಷಣ ಹೊರಟ್ಬಿಡ್ತಾ ಇದೀಯಾ, ಅದು ತಿನ್ಕೊಂಡು ಹೋಗೋಣ ಅಣ್ಣ, ಹಾಗೆಲ್ಲ ಪೂಜೆ ಮುಗ್ದಿದ ತಕ್ಷಣ ಹೋಗ್ಬಾರ್ದು, ಪ್ರಸಾದ ತಿನ್ಕೊಂಡೇ ಹೋಗ್ಬೇಕು ಅಂತ ಹೇಳಿದಾಗ, ಏಯ್ ಇನ್ನೇ ಬಂದ್ರೆ ಸರಿ ಇವಾಗ ಅಂತ ಶಂಕರ ಹೇಳ್ತಾನೆ. ಹೋದ್ರೇನಂತೆ, ಅದ್ಕೇನೆ ನಮ್ಮನ್ನ ಕರೀತಾರೆ, ನೋಡ್ತಾ ಇರು, ಮೇಲೆ ಪ್ರೀತಿ ಇದ್ರೆ ಅದಕ್ಕೆ 5 ಎಣ್ಸೋದ್ರಲ್ಲಿ ನಿನ್ನನ್ನ ಬಂದು ಕರೀತಾರೆ, ಎಲ್ಲ ಭ್ರಮೆ, ಸುಮ್ನೆ ಬನ್ನಿ ಅಂತ ಶಂಕರ ಹೇಳ್ತಾನೆ. ಅಣ್ಣ ಒಂದ್ ವೇಳೆ ನಾವು ಗೆದ್ರೆ ಭುವಿನ ನಿನಗೆ ಡೈಲಿ ಮೀಟ್ ಮಾಡಿಸ್ತೀವಿ ಅಂತ ಕೋಳಿ ಚುರುಮುರಿ ಹೇಳ್ತಾರೆ. ಆದ್ರೆ ನೋಡೇ ಬಿಡೋಣ, ಈಗ್ಲೇ 1 2 ಎಣ್ಸೋದಕ್ಕೆ ಶುರು ಮಾಡಿ ಅಂತ ಶಂಕರ ಹೇಳ್ತಾನೆ. ಆಗ ಸರಿ ಅಂತ 1 2 3 4 ಅಂತ ಕೌಂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಮಾತ್ರ ಬರೋದೇ ಇಲ್ಲ. ಚುರುಮರಿ 4ಗೆ ಸ್ಟಾಪ್ ಮಾಡಿದ ತಕ್ಷಣ ಏನ್ರಲ್ಲ ಆಯ್ತು, 4 ಆದ್ಮೇಲೆ ಏನು ಅಂತ ಹೇಳೋದಕ್ಕೆ ಬರೋದಿಲ್ವಾ, ಹೇಳ್ತೀನಿ ನೋಡಿ 4 ಆದ್ಮೇಲೆ ಅಂತ ಹೇಳ್ತಿರುವಾಗ್ಲೇ ಗೌರಿ ಬಂದ್ಬಿಟ್ಟು ಒಂದ್ ನಿಮಿಷ ಅಂತ ಹೇಳಿ ಪ್ರಸಾದನ ಕೈಲಿ ಹಿಡ್ಕೊಂಡ್ ಬರ್ತಾಳೆ. ಶಂಕರನ್ ಮುಂದೆ ಬಂದ್ ನಿಂತ್ಕೊಂಡು ಪೂಜೆ ಮುಗಿಸ್ಕೊಂಡು ಪ್ರಸಾದ ತಿಂದೆ ಹಾಗೆ ಹೋಗ್ಬಾರ್ದು ತಗೊಳ್ಳಿ ಅಂತ ಶಂಕರನ್ ಮಾತ್ರ ಪ್ರಸಾದ ಕೊಟ್ಟು ಇಂದ ಗೌರಿ ಹೋಗ್ತಾ ಇರ್ಬೇಕಾದ್ರೆ ಅಟ್ಲಲ್ಲಿ ಇನ್ನೊಂದ್ ಸ್ವಲ್ಪ ಪ್ರಸಾದ ಇರುತ್ತೆ, ಅದನ್ನ ಕೋಳಿ ಚುರುಮರಿ ಎತ್ಕೊಂಡು ತಿಂತಾ ಇರ್ತಾರೆ. ಅಲ್ಲಿಂದ ಹೋಗಿದ ತಕ್ಷಣ ಕೋಳಿ ಚುರುಮರಿ ಶಂಕರನ್ ಸುತ್ತ ಕುಣಿಯೋದಕ್ಕೆ ಶುರು ಮಾಡ್ತಾರೆ. ಶಂಕರನ್ಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಗೌರಿ ಮನೆಗ್ ಬರ್ತಾಳೆ. ಮನೆಗ್ ಬಂದು ಆ ವ್ಯಕ್ತಿ ಯಾರಿರ್ಬೋದು, ಅಷ್ಟೊಂದ್ ಸಹಾಯ ಮಾಡ್ತಾ ಇದ್ದಾನೆ, ವ್ಯಕ್ತಿ ಸರಿಯಾದ ಸಮಯಕ್ಕೆ ಬಂದು ಆ ವ್ಯಕ್ತಿ ಬಾಯಲ್ಲಿ ನಿಜ ಹೇಳಿಸಿಲ್ಲ ಅಂದಿದ್ರೆ ಜೊತೆಗೆ ನನ್ ಕೆಲಸ ಹೋಗ್ತಾ ಇತ್ತು, ನನ್ನ ಸ್ಟಾಫಿಗೆಲ್ಲ ಬುದ್ಧಿ ಹೇಳಿದ್ದಾರೆ, ಕೆಲವರು ದುಡ್ಡಿಗೋಸ್ಕರ ಈ ತರ ಸಹಾಯ ಮಾಡೋದ್ ಕೇಳಿದೀನಿ, ಆದ್ರೆ ಈ ವ್ಯಕ್ತಿ ಅದ್ರ ಹೆಸರು ಹೇಳ್ದಂಗೆ ನನಗೆ ಒಂದ್ ಸುಳಿವು ಕೊಡ್ದಂಗೆ ಹೇಗ್ ನನಗೆ ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದಾನೆ, ವ್ಯಕ್ತಿ ಎಲ್ಲಿದ್ದಾನೆ ಅಂತ ಹುಡುಕ್ಬಿಟ್ಟು ಅವನಿಗೆ ಮೊದಲು thanks ಹೇಳ್ಬೇಕು, ಆವಾಗ್ಲೇ ನನಗೆ ಸಮಾಧಾನ ಆಗೋದು. ನನ್ನವರೇ ನನ್ನ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾರೆ, ಆದ್ರೆ ಯಾವುದೇ ಸಂಬಂಧ ಇಲ್ದಿರೋ ಈ ವ್ಯಕ್ತಿ ನನಗೆ ಇಷ್ಟೆಲ್ಲ ಯಾಕೆ ಸಹಾಯ ಮಾಡ್ತಾ ಇದ್ದಾನೆ, ಇದು ನನ್ನ ವ್ಯಕ್ತಿನ ಹುಡುಕ್ಲೇಬೇಕು ಅಂತ ಗೌರಿ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿ ಅಲ್ಲಿ ಭುವಿ ಬಂದ್ಬಿಟ್ಟು ಅಮ್ಮ ಇವತ್ತೇನ್ ವಿಶೇಷ ಅಂತ ಕೇಳ್ತಾಳೆ. ಯಾಕೆ ಅಂತ ಗೌರಿ ಕೇಳ್ತಾಳೆ. ಇಷ್ಟು ದಿನ ನೀನು ಆಫೀಸಿಂದ ಬಂದು ಫ್ರೆಶ್ ಅಪ್ ಆಗಿ ನಮ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ, ಇವತ್ತು ರೂಮಲ್ಲೇ ಇದೆಯಲ್ಲ ಅದಕ್ಕೆ ಅಂತ ಭುವಿ ಹೇಳ್ದಾಗ ಆಗ ಗೌರಿ ಓಯ್ ಅಂತ ಹೇಳ್ಬಿಟ್ಟು ಮಗುನ ಎತ್ಕೊಂಡು ಮುತ್ಕೊಟ್ಟು ಏನೂ ಇಲ್ಲ ಬಾ ಊಟಕ್ಕೆ ಹೋಗೋಣ ಭುವಿನ ಕರ್ಕೊಂಡು ಕೆಳಗಡೆ ಬರ್ತಾಳೆ ಗೌರಿ. ಇನ್ನೊಂದ್ ಕಡೆ ಭೈರಾದೇವಿ ಮತ್ತೆ ಗಂಗಾ ಮಾತಾಡ್ತಿರ್ತಾರೆ. ಅತ್ತೆವ್ವ ಮಾಡಿರೋ ಪ್ಲಾನು ಸಕ್ಸಸ್ ಆಗಿರುತ್ತೆ, ಅದಕ್ಕಾಗ್ಲೇ ಅವ್ನ ತಲೆಗೆ ಹುಳ ಬಿಟ್ಕೊಂಡು ಇವ್ರ ಸವಾಸನೆ ಬೇಡ ಅಂತ, ಮದ್ವೆನೂ ಬೇಡ ಏನು ಬೇಡ ಅಂತ ಓಡೋಗಿರ್ತಾನೆ ಅಲ್ವಾ ಅತ್ತೆವ್ವ? ಭೈರಾದೇವಿ ಹೌದು ಅಂತ ಹೇಳ್ತಾಳೆ. ಅತ್ತೆವ್ವ ನಾವ್ ಮಾಡಿರೋ ಪ್ಲಾನ್ ಇದೆಯಲ್ಲ, ಅವ್ನ್ ಮೊದ್ಲೇ ಅನುಮಾನದ ಪಿಚಾಚಿ, ಮೊದ್ಲೇನೆ ಮದ್ವೆ ಕ್ಯಾನ್ಸಲ್ ಆಗಿದೆ ಅಂತ ವಿಷಯ ಗೊತ್ತಾದ ತಕ್ಷಣ ನೋಡ್ತಾ ಇರಿ ಫೋನ್ ಬಂದೇ ಬರುತ್ತೆ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಈಗ ಫೋನ್ ಬರುತ್ತೆ. ಗಂಗಾ ಅದನ್ನ ನೋಡಿ, ನೋಡಿದ್ರ ಅತ್ತೆವಾ ಇದು ಫೋನ್ ಬಂತು, ಇಷ್ಟು ಬೇಗ ಈ ಕೆಲಸ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅವನು ಅಮೂಲ್ ಬೇಬಿ ತರ ಫೋನ್ ಮಾಡಿ, ಅಯ್ಯೋ ಮೇಡಮ್ ನಿಮ್ ಸವಾಸನೆ ಬೇಡ, ಮದ್ವೆ ಕ್ಯಾನ್ಸಲ್ ಅಂತ ಹೇಳ್ತಾನೆ. ಆಮೇಲೆ ಶಂಕರ ಬಂದ್ಬಿಟ್ಟು ನನ್ನಿಂದ ನಿಮ್ ಮದ್ವೆ ಕ್ಯಾನ್ಸಲ್ ಆಗೋ ತರ ಆಯ್ತು, ತುಂಬಾ ಬೇಜಾರಾಗ್ತಿದೆ, ನಾನೇ ನಿನ್ ಕುತ್ತಿಗೆಗೆ ತಾಳಿ ಕಟ್ತೀನಿ ಅಂತ ಶಂಕರ ಅವರು ನನ್ ಕುತ್ತಿಗೆಗೆ ತಾಳಿ ಕಟ್ತಾರೆ. ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಲ್ವಾ ಅತ್ತೆವಾ ಅಂತ ಗಂಗಾ ಹೇಳ್ತಿರ್ತಾಳೆ. ಹೌದವ್ವ, ಅದನ್ನೆಲ್ಲ ನಾವು ಕಿವಿಲ್ ಕೇಳಿ ಖುಷಿ ಪಡೋದ್ ಬೇಡ, ನಾವೆಲ್ಲ ಕಣ್ಣಾರೆ ನೋಡಿ ಖುಷಿ ಪಡೋಣ. ಲೋ ನೀನ ಫೋನ್ ಎತ್ತವ ಅಂತ ಭೈರಾದೇವಿ ಹೇಳ್ತಾರೆ. ಇಂತ ಗಂಗಾ ಫೋನ್ ರಿಸೀವ್ ಮಾಡ್ತಾಳೆ. ಆ ಕಡೆಯಿಂದ ಗಂಗನ್ ಮದ್ವೆ ಆಗೋ ಹುಡುಗ, "ಓ ಗಂಗಾ ಅವ್ರೆ, ನಾನು ಪದೇ ಪದೇ ಫೋನ್ ಮಾಡ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಅದೇನಾಯ್ತಂದ್ರೆ, ನಾನು ನಿಮ್ಮ ಊರಿಗೆ ಬಂದು ವಾಪಸ್ ಬರ್ತಾ ಇರುವಾಗ ಯಾರೋ ಒಬ್ಬ ವ್ಯಕ್ತಿ ಬಂದು ನಿಮ್ಮ ಮನೆ ಬಗ್ಗೆ ನಿಮ್ಮ ಊರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರು. ಈಗಾಗ್ಲೇ ಮದ್ವೆ ಆಗಿದೆ. ಆ ಮದ್ವೆ ಸಮಯದಲ್ಲಿ ಹುಡುಗ ಬೇಡ ಅಂತ ನಿಮ್ಮನ್ನೇ ರಿಜೆಕ್ಟ್ ಮಾಡ್ಬಿಟ್ನಂತೆ ಅಂತ ಆ ವ್ಯಕ್ತಿ ಹೇಳ್ತಾ ಇರ್ಬೇಕಾದ್ರೆ ಹ್ಞೂ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಏನು ಚಿಂತೆ ಮಾಡ್ಬೇಡಿ ಗಂಗಾ ಅವ್ರೆ, ಈ ಊಹಾಪೋಹಗಳಿಗೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನಾನೇ ಬ್ಲಾಂಕ್ ಮೈಂಡೆಡ್ ಆಗಿ ಯೋಚನೆ ಮಾಡ್ತೀನಿ. ಬೆಳಿತಿದೀವಿ ಅಂತ ಹೇಳಿದಾಗ ತುಳಿಯೋದಕ್ಕೆ ಅಂತಾನೆ ಸಾವಿರಾರು ಜನ ಇರ್ತಾರೆ. ಹಾಗೇನೆ ಇದನ್ನು ನೀವೇನು ಯೋಚನೆ ಮಾಡಬೇಡಿ, ನಾನ್ ನಿಮ್ಮನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ. ಮದ್ವೆ ಅಂತ ಆದ್ರೆ ಅದು ನಿಮ್ಮನ್ನೇ. ಒಂದ್ ನಿಮಿಷ ಇರಿ, ಅಮ್ಮ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾರಂತೆ ಅಂತ ಅಮ್ಮನ್ ಕೈ ಕೊಡ್ತಾನೆ ಆ ಹುಡ್ಗ. ಗಂಗಾ, ನೀನ್ ಏನು ಯೋಚನೆ ಮಾಡ್ಬೇಡಮ್ಮ, ಈ ಮನೆ ಸೊಸೆ, ಅದನ್ನ ಯಾರಿಂದನೂ ತಪ್ಸೋದಕ್ಕಾಗೋದಿಲ್ಲ ಅಂತ ಹುಡ್ಗನ್ ತಾಯಿ ಹೇಳ್ತಾರೆ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಏನತ್ತೆವ ಇವಂದು ತಲೆ ಬಿಸಿ, ಅವತ್ ನೋಡಿದ್ರೆ ಇವನ್ ಕಾರಿಗೆ ಬೇರೆ ಯಾರೋ ಆಸೆ ಪಟ್ರು ಅಂತ ಹೇಳಿ ಆ ಕಾರ್ನೇ ತಗೊಂಡ್ಲಿಲ್ಲ, ಬೇರೆ ಕಾರ್ ತಗೊಂಡಂತೆ. ಈಗ ನೋಡಿದ್ರೆ ವ್ಯಕ್ತಿ ಅಷ್ಟೆಲ್ಲ ನನ್ ಬಗ್ಗೆ ಕೆಟ್ಟದಾಗಿ ಹೇಳಿದ್ರು ಒಳ್ಳೆ ಹುಚ್ಚನ್ ತರ ಆಡ್ತಾ ಇದ್ದಾನಲ್ಲ ಇವನು, ಇವ್ನ ಯಾವ ತರ ಹುಚ್ಚ ಅತ್ತೆವ, ಇವ್ನ ಎಲ್ಲಿಂದ ಕರ್ಕೊಂಬಂದ್ರು ಅಂತ ಗಂಗಾ ಬೈತಾ ಇರ್ತಾಳೆ. ಸಮಾಧಾನ ಮಾಡ್ಕೋ ಗಂಗಾ, ಒಂದ್ ಪ್ಲಾನ್ ಫೇಲ್ ಆದ್ರೆ ಏನಾಯ್ತು, ನಮ್ಮ ಹತ್ರ ಇಂಥ ಪ್ಲಾನ್ಗಳು ಇನ್ನು ಬೇಕಾದಷ್ಟಿವೆ. ನಾವು ಮಣಿಯೋ ತನಕ ಒಂದಾದ್ಮೇಲೆ ಒಂದ್ ಬಾಣ ಬಿಡ್ತಾ ಇರೋಣ. ಭೈರಾದೇವಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಸರಿ ಅತ್ತೆವ ಅಂತ ಅಂತ ಗಂಗಾ ಒಪ್ಕೊಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.